ಒಳ ಮೀಸಲಾತಿ ಹಂಚಿಕೆ ಮಾಡದಿದ್ದಲ್ಲಿ ಗವರ್ನರ್ಗೆ ಮನವಿ ಸಲ್ಲಿಸಲಾಗುವುದು ಎಂದು ಮೈಸೂರಿನಲ್ಲಿ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ ಎಸ್ ಅರುಣ್ ಕುಮಾರ್ ಎಚ್ಚರಿಕೆ ನೀಡಿದ್ದಾರೆ. ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ತೀರ್ಪಿನ ಅನುಸಾರ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಹಂಚಿಕೆ ಸಂಬಂಧ ವಾಸ್ತವಿಕ ದತ್ತಾಂಶ ಕಲೆ ಹಾಕಲು ಸರ್ಕಾರ ಏಕಸದಸ್ಯ ಆಯೋಗ ರಚನೆಗೆ ನಿರ್ಧರಿಸಿತ್ತು. ಇದೇ ಅವಧಿಯಲ್ಲಿಯೇ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಿ ಮಾದಿಗ ಸಮುದಾಯಕ್ಕೆ ಅನ್ಯಾಯವೆಸಗಿದೆ ಎಂದು ವಕೀಲರಾದ ಅರುಣ್ ಕುಮಾರ್ ದೂರಿದ್ದಾರೆ. ಅಲ್ಲದೆ ಆಯೋಗವು ವಾಸ್ತವಿಕ ದತ್ತಾಂಶವನ್ನು ಸರ್ಕಾರಿ ಇಲಾಖೆ ಮತ್ತು ಸರ್ಕಾರದ ಸಂಸ್ಥೆಗಳಲ್ಲಿ ಪಡೆದುಕೊಳ್ಳಲು ವಿಳಂಬ ಮಾಡುತ್ತಿದ್ದು ಕಾಲಹರಣ ಮಾಡುತ್ತಿದೆ. ಇದು ಹೀಗೆ ಮುಂದುವರೆದರೆ ಗವರ್ನರ್ಗೆ ಮನವಿ ನೀಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ವೇದಿಕೆ ಉಪಾಧ್ಯಕ್ಷರಾದ ಎಂ ದಾಸಯ್ಯ, ಎಂ ಶಿವಕುಮಾರ್, ಹಿರಿಯ ವಕೀಲರಾದ ಮಾಳಪ್ಪ ಕುರ್ಕಿ, ಸುರೇಂದ್ರ ಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
Chandrachud judgment August 1, 2024 ನಂತರ ಆಗಿರುವಂತ ಬೆಳವಣಿಗೆಗಳು ಕೂಡ ಎಲ್ಲೋ ಒಂದ್ ಕಡೆ ಈ ಪರಿಶಿಷ್ಟ ಜಾತಿಗೆ ಸೇರಿದಂತ ಮಾದಿಗ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನೋಡಿ, ಈ ಚಂದ್ರಚೂಡ್ ಜಡ್ಜ್ಮೆಂಟ್ ಸಂಬಂಧಪಟ್ಟಂಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ 28/10/2024, ಅಕ್ಟೋಬರ್ 28 ಕ್ಯಾಬಿನೆಟ್ ಅನ್ನ ಕರೆದು ಆ ಕ್ಯಾಬಿನೆಟ್ ನಲ್ಲಿ ಒಂದು one man retired high court judge commission ನ ಸ್ಥಾಪನೆ ಮಾಡಬೇಕು. ಅದು 3 ತಿಂಗಳ ಒಳಗಡೆ ತನ್ನ ರಿಪೋರ್ಟ್ ಅನ್ನ ಕೊಡಬೇಕು. ಆ ರಿಪೋರ್ಟ್ ಕೊಟ್ಟ ನಂತರ ನಾವು ಅದನ್ನ ಅನುಷ್ಠಾನಕ್ಕೆ ತರ್ತೀವಿ ಅನ್ನಂತ ಮಾಹಿತಿನ ಕರ್ನಾಟಕ ಸರ್ಕಾರ 28/10/2024ರಲ್ಲಿ ನಡೆದಂತ ಕ್ಯಾಬಿನೆಟ್ ಸಭೆಯಲ್ಲಿ ಆ ಒಂದು ನಿರ್ಣಯನ ತಗೊಳ್ಳುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ 29/10/24 ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ ಒಂದು ನಿಮ್ ಗಮನಕ್ಕೆ ತರ್ತೀನಿ. 29/10/24 ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಒಂದು ಪ್ಯಾರಾಗ್ರಾಫ್ ನಲ್ಲಿ HK Patil law minister ಅವರು ಹೇಳಿದಂತ ಒಂದು ವಿಚಾರನ ನಾವು ಮುಂದೆ ಮಂಡಿಸ್ತೀವಿ. Patil announced that the cabinet decided to postpone all upcoming recruitments for at least 3 months until the commission submits its report starting Monday. ಇದು 28/10/24 ಮತ್ತು ಸೋಮವಾರ, ಅದು ಡೇಟ್ ಕೂಡ 28, it's Monday. ಅವ್ರು ಹೇಳ್ತಾರೆ, "Starting Monday, no recruitment notification will be issued," he said.
ನೋಡಿ ಹೇಗೆ ಅಂತ ಅಂದ್ರೆ, ಗಾದೆ ಇದೆ, ಈ ಚಾಪೆಗಳಿಗೆ ನುಗ್ಗಿದ್ರೆ ರಂಗೋಲಿಗಳಿಗೆ ನುಗ್ತೀನಿ ಅಂತ. ಕ್ಯಾಬಿನೆಟ್ ಡಿಸಿಷನ್ ಮಾಡ್ತಾರೆ ಯಾವುದೇ ಹೊಸ ರಿಕ್ರೂಟ್ಮೆಂಟ್ ಇಲ್ಲ ಅಂತ. ಆದ್ರೆ ಈ ಕ್ಯಾಬಿನೆಟ್ ಆರ್ಡರ್ ನ ಅವರು ಜಾರಿ ಮಾಡುವಂಥದ್ದು 12/11/2024, 28/10ರಿಂದ 12/11/2024ಕ್ಕೆ ಈ ಕ್ಯಾಬಿನೆಟ್ ನಿರ್ಣಯನ ಸರ್ಕಾರ ಆರ್ಡರ್ ರೂಪದಲ್ಲಿ ಆ ಡೇಟ್ ತರುತ್ತೆ. ಅಂದ್ರೆ ಅಲ್ಲೇ ನಮಗೆ 15 ದಿನಗಳು ಕಳೀತು. ಕ್ಯಾಬಿನೆಟ್ ಏನಿಂದ ಏನ್ ಸರ್ಕಾರದ ಆದೇಶ ಆಗುತ್ತೆ, ಈ 15 ದಿವಸಗಳಲ್ಲಿ ಎಲ್ಲ ಹೊಸ ಹೊಸ ನೋಟಿಫಿಕೇಶನ್ ಮಾಡಿ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿಕೊಳ್ಳುವಂತ ಒಂದು ಷಡ್ಯಂತ್ರ ಕೂಡ ಈ ಸರ್ಕಾರ ಮಾಡುತ್ತೆ, ಮಾಡಿದೆ.